ಗಾಡಿ ಸಂಬಂಧ ಈ ಕೂಸ ತಂದ್ ಹಾಕೊಂಡ್ ಕೂತೀವಿ ನೋಡ್ರಿ ಇಲ್ಲಿ ಎಲ್ಲ ಕೂಸ್ ಸಂಬಂಧ.
ಈ ಎಂಟನೇ ವಾರ್ಡ್ನಾಗ.
ಚಿಕ್ಕಡ ಮ್ಯಾವ ಚಿಕ್ಕಡ ಮ್ಯಾವ.
ಹೌದಾರ ಹ್ಯಾಂಗ ಇದು ಹ್ಯಾಂಗ ಇಲ್ಲ ತಳಗೆ ತೆಗೆದು ಎತ್ತ ಮಣ್ಣು ಮ್ಯಾಲ ಹಾಕಿ ಹೋದ್ರ ತಮ್ದು ಇಟ್ಟು ಚಲೋ ಮಾಡ್ತಾರ.
पानी तो गटर में तो आता क्या हुआ पूरा हमारे घर भी घुस रहा पानी।
ಮಳಿ ಬಂದಿದ್ದು ಎಲ್ಲ ಮನ್ಯಾಗ ಬರಾಕ.
ಈ ಎಂಟನೇ ವಾರ್ಡ್ದಾಗ ನಮ್ಮ ಮೆಂಬರ್ನು ಚ ಬಂದೇ ಇಲ್ರಿ. ಇದು ಇಟ್ ಕೆಸರಾಗಿ ಮುದುಕರು ತದಕರು ಬೀಳ್ಕೋತ ಏಳ್ಕೋತ ಹೋತಾರ.
ದುಡ್ಡು ದುಡ್ಡು ಹೋಗ್ಲಾಕ ಹೋಗ್ತಾರ, ಮತ್ತೇನ್ ಮಾಡ್ಬೇಕು ಅಯ್ಯಪ್ಪ?
ಹರಿದವ್ರ ನಾವ್ ಯಾ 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 ದಂಡಾಗಾಸಿ ಹಂಗಾಸಿ ಹಿಂಗಾಸಿ ಹೋತಿ, ಮತ್ತ ಮುದುಕ್ರು ಹೆಂಗಾಸಿ ಹೋಗ್ಬೇಕ್ರಿ?
ಸರಿಗೆ ತಗೊಂಡ್ ಹೋಗು ಜನ ಬಂದೈತಪ್ಪ ಇದು. ಕಾಲು ಮುರ್ಕೋತ ನಡ ಮುರ್ಕೋತ
ಆ ಆ ಒ- ಇನ್ನೊಂದ್ ಸ್ವಲ್ಪ ಕಟ್ಟಿತ್ತು ಒಳಚರಂಡಿಯವ್ರು ಬಂದು ಎಲ್ಲಾ ಕೆದರಿ ಎಲ್ಲಾ ಸತ್ಯನಾಶ ಮಾಡಿ ಹೋಗ್ಬಿಟ್ರ. ಅದನ್ನ ಅದನ್ನ ಗರ್ಸಸನೆ ಹಾಕಿಲ್ಲ. ಅದು ಏನು ಒಟ್ಟ ಇನ್ನ ಒಳಚರಂಡಿ ಪೂರಾ ರಿಪೇರಿನೂ ಇಲ್ರಿ.
वो पंचायत वाले कुछ
ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗ್ ಹೋಗ್ಬೇಕು, ಹ್ಯಾಂಗ್ ತಿರ್ಗಾಡ್ಬೇಕು?
ಏನೋ ಬಾಜು ಎರಡು ತುಂಬಿಸಜಮ್ಮ.
ಆ ಮಕ್ಳು ಹೊರಗ್ ಬಿಡ್ಲಾರ್ದಂಗ ಆಗೈತ್ರಿ ನಮ್ಗ.
ವಾರ ವಾರ को बिला भेजना मेंबर कोण है कि हाँ,
ಅಲ್ಲ, ನಿಮ್ಮ ವಾರ್ಡಿನ ಮೆಂಬರ್ ಅವ್ರ ಗಮನಕ್ಕೆ ತಂದ್ರೇನ್ರಿ ಅದನ್ನ?
ನಮ್ಮ
ಯಾರು ಬರಂಗಿಲ್ಲ, ಇಲ್ಲೇ
ಈಗ ಮೂರ್ ನಾಲ್ಕ್ ಸರ ಆತ್ರಿ
ಅವ ಮೆಂಬರ
ಹೋತೆ ಬಿದ್ದಾಗ ಅಷ್ಟು
ಹೇಳಾಕತ್ತೇವ್ರಿ
ಬರಂಗಿಲ್ರಿ.
ಬರ್ತಾರ್ರಿ,
ಇದಕ್ರಿ.
ಮೆಂಬರ ಒಟ್ಟ ಬಂದಿಲ್ಲ, ನೋಡಿಲ್ರಿ ಅವ.
ಯಾರು ಬರಂಗಿಲ್ಲ.
ಹತ್ತು ಸಲ ಕರಿತಾರ, ಒಂದ್ ಪೈಪ್ ಹೊಡೆದ್ರು ಹತ್ತು ಸಲ
ಏನೈತಿ ಹ್ಯಾಂಗೈತಿ ಬರಂಗಿಲ್ಲ.
ತಮ್ಮ ತಮ್ಮ ಹೆಂಡ್ರಿಗೆ ತಮ್ಮ ಮಕ್ಕಳಿಗೆ ಇಂಥ
ಕರಿಬೇಕ್ರಿ ಅವಂಗ.
ಒಂದ್ ನಳ ಬೀಡಂದ್ರ ನಳ ಬಿಟ್ಟಿರ್ತಾರ, ಮುಂಜಾನೆ ಎಂಟ್ ಆಗಿರಂಗಿಲ್ಲ, ಅವಾಗ ತಕೊಂಡ್
ಹುಡುಗ ಬೆಳೆಸ್ತಿರ್ಬೇಕೇನು?
ರಾತ್ರಿ ನಾಲ್ಕಕ್ಕೆ ನಾಳ
ಹೋಗ್ತಾನ
ಹ್ಮ್ ನಾಲ್ಕಕ್ಕ ನಳ ಬಿಡ್ತಾನ್ರಿ ಅವ, ನೀರ್ ಬಿಡವ.
ಯಾರು ನಾಳತ್ತು ನೀರ್ ತುಂಬುದು.
ಅದನ್ನೆಲ್ಲ ಮತ್ತ ಲೀಕೇಜ್ ಆಗಿದ್ದು ಎಲ್ಲ ರೋಡಿನ ಮೇಲೆ ಬಂದ್ ಬಿಡ್ತೈತ್ರಿ ನೀರ್.
ಬಿಡಕ ಬಿಡಲಿ ಒಂದೊಂದ್ ತಳದಲ್ಲಿ ಎರಡೆರಡು ಟೈಮ್ ಬಿಡ್ತಾನ.
ಅದ ಎಲ್ಲ ಹೊಲಸಾನ್ ಹೊಲಸಾಗ್ ಬಿಡ್ತೈತ್ರಿ.
ಈ ಕಡೆ ಒಂದ್ ಎಂಟಕ್ಕೆ ಒಂದ್ ಎಂಟು ಹೆಚ್ಚಾಗಂಗಿಲ್ಲ, ಒಂದ್ ನಿಮಿಷ ಹೆಚ್ಚಾಗಂಗಿಲ್ಲ ಅದಕ್ಕ ಇದು.
ಒಟ್ಟ ಇವ್ ಒಟ್ಟ ಎಂಟನೇ ವಾರ್ಡಿಗೆ ಯಾರು ವಾರಸೆ ಇಲ್ಲ ಅನ್ನಂಗ್ ಆಗ್ಬಿಟ್ಟೈತಿ ನೋಡ್ರಿ. ಹಾ, ಸಣ್ಣ ಸಣ್ಣ ಮಕ್ಳು ಸಾಲಿ ಕಳಿಸ್ಬೇಕಾದ್ರೆ ಹ್ಯಾಂಗ್ ಕಳಿಸ್ಬೇಕು, ಹ್ಯಾಂಗಿಲ್ಲ, ಒಟ್ಟ ಏನು ಇದನ್ನೇ ಇಲ್ಲ ನೋಡ್ರಿ ಇದಕ್ಕ. ನೀವು ಈ ವಾರ್ಡಿಗೆ ಒಟ್ಟ ವಾರಸಿಲ್ಲ ಯಾರು.
ಅದನ್ನ.
ಯಾರು
ಈಗ ಪಂಚಾಯತಿಗೆ ಹೋಗೋದೈತ್ರಿ, ಈಗ ಪಾಲಿಗೆ ಹೋಗೋದು ಪಂಚಾಯತಿಗೆ, ಚೇರ್ಮನ್ ಬಲ್ಲಿ ಹೋಗೋದೈತ್ರಿ ಈಗ ಪಂಚಾಯತಿ ಬಲ್ಲಿ.
ದಾರಿ ಇಲ್ಲತ್ ಬಿಟ್ಟವ್ರಿ ಹೋಗಾಕ. ಈಗ
ಬತ್ತಿ ಈಗ ನಮ್ಮನೆ ರಾಡ್ಯಾಗ ತಿರ್ಗಾಡ್ಬೇಕಾದ್ರೆ ಹೆಂಗ್ ತಿರ್ಗಾಡ್ಬೇಕ್ರಿ?
ದಾರಿ ಇದ್ರ ಹೋಗೋರ್ರಿ ಎಲ್ಲಾರಿ.
तो बेच में सब उठा डाल को गए सब चिकड़ करे हमें लगड़े लुले क्यों चला चला या हाँ पढ़ लेते खबरा तोड़े पढ़ना है क्या घर में?
पढ़ लेते उठ लेते जाने का.
कमरा तोड़े पड़े तो क्या अच्छा है?
क्या करना, घर में बैठने का।
कहाँ जाना है? लोग जाने रास्ता नहीं, बच्चे क्यों फिरना, ये लगड़े लुले क्यों फिरना?
संडास को जाने का भी चढ़ा संडास नहीं चले, क्या करना ये सब भी।
संडास भी बचे नहीं। पंचायत एक संडास में तो तो बंद रहे नहीं।
क्यों करना, देखो ये क्या करना उनको चाहिए, उनको बताना ಏನೇನ್ರಿ ಮೊದಲು ಗಟ್ಟಿನೇ ಇತ್ತದ್ರಿ ಇದನ್ನೆಲ್ಲ.
हाँ? यहाँ जाग देखो, जाओ तुम यहाँ जगह।
ನಾವೆಲ್ಲ ಮನೇಲೆ ರೊಕ್ಕ ಕೊಟ್ಕಿಸಿಂದ ಎಲ್ಲಾರು ಗರ್ಸ್ ಹಾಕಿದ್ದೇವ್ ನಾವು.
ಹಾಕೊಂಡಾರು, ಹಾಕೊಂಡಾರು,
ಆ ಒಳ ಚರಂಡಿ ಕೆದರಿ ಗೆರ್ಸ್ ಗರ್ಸೆಲ್ಲ ಮ್ಯಾಗಿನ ಗರ್ಸ್ ತಳಗ್ ಮಾಡ್ಬಿಟ್ರ, ತಳಗಿನ ಹುದಲ್ ಮ್ಯಾಗ್ ಮಾಡ್ಬಿಟ್ರ, ಹೊಲಸ್ ಎದ್ದ್ ಬಿಟ್ಟೈತ್ರಿ ಇದು ಓಣೆಲ್ಲ.
ಎಲ್ಲ ತಳಗ್ ಮಾಡ್ಬಿಟ್ರು.
ಒಟ್ಟ ತಿರ್ಗಾಡಾಕ ನಮ್ಗ ತೊಂದ್ರೆ ಆಗ್ಬಿಟ್ಟೈತಿ ನೋಡ್ರಿ ಈಗ.
ಅದ್ ಬಂದ್ ಮಾ ಏನ್ ಮಾಡ್ತೀರಿ ಮಾಡಿ ಹೋಗ್ರಿ ಇಲ್ಲಿ ಮೊದಲು.
ನಮ್ ಸಮಸ್ಯೆ ನಿಮ್ಗ ಕರ್ದ್ ಹೇಳಕತ್ತೀವಿ ಈಗ. ಈಗ ಒಂದ್ ವಾರ ನೋಡ್ತೀವಿ, ಅವ ಬಂದ್ ಏನಾರ ಗರ್ಸ್ ಹಾಕಿ ರಿಪೇರಿ ಮಾಡಿದ್ರ ಬೇಷ್ ಆಯ್ತು.
ಹೌದು,
ಇಲ್ಲಿಕಂದ್ರ ಎಲ್ಲಾ ಓಣಿ ಹೊಸ ಮಂದಿ ಕೂಡಿ ಪಂಚಾಯತ್ಗೆ ಹೋಗ್ತೀವಿ ನಾವು.
ಹೋಗುದು ಮತ್ ಪಂಚಾಯತಿಗೆ ಹೋಗಿ ಕುಂದ್ರುದು, ಅಲ್ಲಿ ಹೋಗಿ ಪಂಚಾಯತಿ ಮುಂದ ಹೇಳೋದು.
ಪಂಚಾಯತಿ ಹೋಗಿ ಏನ್ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ತೀವಿ. ಪಂಚಾಯತಿ ಹೋಗಿ ಅಲ್ಲಿ ಹಸೀನಾ ಬೇಗಂ ಜಾಲ್ಗಾರ್.
ಹಾಂ, ಇದು ರೋಡ್ ನೋಡ್ರಿ, ಎಂಟನೇ ವಾರ್ಡ್ ರೋಡ್ ಇದೆ. ಕಂಟೇನು ಬೆಳೆದಿದ್ದೇನು ಇದ್ರಾಗ ಮ ಮಕ್ಕಳ ಮರಿ ಅದ್ರಾಗ ಹೆಂಗೆ ಹಾದು ಹೋಗ್ಬೇಕು ನಾವು? ಮುದುಕಿಯರ್ ನಿನ್ನೆ ಬೇ ಸಣ್ಣ ಸಂಡಾಸ್ ಹೋಗಿ ಬಿದ್ದಾರ. ಆ ಸೊಂಟ ಹೇಳಕ್ ಬರವಲ್ದು. ಅದಕ್ಕೆ ಹೆಂಗೆ ಮಾಡ್ಬೇಕು ಹೇಳ್ರಿ ನೀವು? ಇದಕ್ಕೆ ಒಂದು ದಾರಿಲ್ಲ, ಒಂದು ನೀರಿಲ್ಲ, ಒಂದು ಹೊತ್ತಿನ ಕೂಡ ಏನೂ ಇಲ್ಲ ಇಲ್ರಿ. ಅದಕ್ಕೆ ಹೆಂಗೆ ಅಂತ ವಿಚಾರನೇ ಇಲ್ಲ ಒಟ್ಟ. ನೀವು ಅದ್ರಿ ಅಂತ ಕೇಳಂಗಿಲ್ಲ, ಬಂದ್ರಿ ವಾದ್ರಿ ಅಂತೂ ಕೇಳಂಗಿಲ್ಲ ಅವರು ಬಂದ್ ಕ್ಯಾಶಿಂದ. ಅದು ಹೆಂಗೈತೆ ನೋಡ್ರಿ ನೀವು, ರೋಡ್ ನೋಡ್ರಿ, ಕಂಟಿ ನೋಡ್ರಿ, ಬೆಳ್ದಾವ ಹೆಂಗೆ ನೋಡ್ರಿ.
ಹುಳ ಉಪ್ಡಿ ಮಕ್ಕಳು ಇದು ಅಡ್ಡಾಡ್ತಿರ್ತಾರ್ರಿ ಇಲ್ಲಿ.
ಹ್ಞೂ, ಆ ಮಂದಿ ಹೆಂಗಂಗ ಹಾದು ಹೋಗಿದ್ರಾಗ ಕಸ ಏನು ಕಂಟಿ ಏನು ಇದ್ರಾಗ ನೋಡ್ರಿ. ಹೊತ್ತನ ಹೊತ್ತ ನೀರಿಲ್ಲ, ಅದಕ್ಕೆ ನಮ್ಗೆ ಏನೂ ಇಲ್ಲ. ಅದು ನೀವು ಮ- ಮ- ಈಗ ಎಂಟನೇ ವಾರ್ಡ್ನಾಗ ಏನೂ ವಿಚಾರನೇ ಇಲ್ರಿ ಒಟ್ಟ. ಈಗ ನೋಡ್ತಾ ನೋಡ್ ಕೇಸಿ ನಾಳೆ ಒಂದು ನಾ ಎರಡು ಮೂರು ದಿನದಾಗ ಪಂಚಾಯತಿಗೆ ಹೋಗುದು ವಿಚಾರ ಆಗೈತ್ರಿ ಇದು. ನನ್ನ ಮಕ್ಳು ಕರ್ಕೊಂಡು ಹ್ಞೂ, ಸ್ಟ್ರೈಕ್ ಮಾಡ್ತೇವೆ ನೋಡ್ರಿ.
ಹೋಗಿ ಸ್ಟ್ರೈಕ್ ಮಾಡಿ ಬಿಡ್ತೇವ್ರಿ ಅಲ್ಲೇ ಪಂಚಾಯತ್ಯಾಗ ಹೋಗಿ.
ನಮ್ಮ ಹೆಸರು ಮುಬಾರಕ್ ದಸ್ಕೀರ್ ಸಾಬ್ ಜಾಲ್ಗಾರ್ ರೀ. ಈ ಎಂಟನೇ ವಾರ್ಡ್ನಾಗ ಏನೈತ್ರಿ, ಸ್ವಲ್ಪ ವಯಸ್ಸಾದವರು ಅವರು ಮನ್ಯಾಗ ಬಾತ್ರೂಮ್ ಕುಂದ್ರಂಗಿಲ್ಲ ರೀ, ಅವ್ರು ಹೊರಗೆ ಹೋಗ್ತಾರ. ಇಲ್ಲಾಂದ್ರೆ ಎಪ್ಪತ್ತು ಎಂಬತ್ತು ವಯಸ್ಸೈತೆ ಅವ್ರಿಗೆ. ಅವ್ರು ಬರಬೇಕಾದ ಈ ದಾರಿ ಎಲ್ಲ ನೀವು ನೋಡ್ತೀರಿ, ಹುದಲ್ ಹೆಂಗೈತಿ ಹೆಂಗಿಲ್ಲ ನಿಮ್ಗೆ ಗೊತ್ತೈತಿ. ಈ ದಾರ್ಯಾಗ ಹೆಚ್ಚು ಕಡಿಮೆ ಆತು, ಬಿದ್ರು ಮಾಡಿದ್ರು, ಅದಕ್ಕೆ ಜವಾಬ್ದಾರಿ ಏನೈತಿ ನೀವು ಅಧಿಕಾರಿಗಳೇ ಜವಾಬ್ದಾರಿ ಅದಕ್ಕೆ. ಈ ವಾರ್ಡಿನ ಮೆಂಬರ ಇಲ್ಲಿ ಏನೈತಿ ಯಾರು ಸಂಬಂಧ ಬೀಳ್ತಾರೆ ಇಲ್ಲಿ ಅಧಿಕಾರಿಗಳು, ನೀವೇ ಜವಾಬ್ದಾರಿ ಈ ದಾರಿಗೆಲ್ಲ. ಯಾಕಂದ್ರೆ ನಾಳೆ ಏನಾರು ಹೆಚ್ಚು ಕಡಿಮೆ ಆಗಿ ಅವ್ರು ವಯಸ್ಸು ಆದವ್ರಿಗೆ ಏನಾರು ಆತಂದ್ರೆ ನೀವೇ ಜವಾಬ್ದಾರಿ ತಗೊಳ್ಳೋದು. ನಾವು ಹೇಳಿ ಹೇಳಿ ಸಾಕಾಗೈತಿ ನಿಮ್ಗೆ. ಈಗ ಇಲ್ಲಿ ತನಕ ಏನು ಹೇಳಿ ಮುಗಿದು ಹೋಗೈತಿ. ಈಗ ನೀವು ಏನೈತಿ ಅದು ಏನಾರು ಹೆಚ್ಚು ಕಡಿಮೆ ಆತು ಯಾರಿಗಾರ ಅಂದ್ರೆ ನೀವೇ ಜವಾಬ್ದಾರಿ ಅದಕ್ಕೆ. ಏನು ರೀ ಇವರು ಎಷ್ಟು ಹೇಳಿದ್ರು ಏನು ಕೆಲಸ ಮಾಡಾಕತ್ತಿಲ್ಲ ಏನಿಲ್ಲ, ಬರೇ ಹ್ಞೂ ಅಂತಾರ. ಅವ್ರ ಮನ್ಯಾಗ ಹೋಗಿ ಅವ್ರು ಕುಂದಿರ್ತಾರ, ಅವ್ರ ಓಣ್ಯಾಗಟ್ಟು ಮಾಡ್ಕೋತಾರ. ಈ ನಮ್ಮ ಮನೆ ಮುಂದೆ ಏನೈತಿ ಹುದಲಾಗ ಕುಂದ್ರಾಕತ್ತಾವ ಏನಾರ ಹೇಳಿ ಹಾಗೆ ಶಾಂಕ್ಷನ್ ಮುಂದೆ ಮಾಡ್ತೀವಿ ಮುಂದೆ ಮಾಡ್ತೀವಿ ಇದೇ ಹೇಳ್ಕೊತ ಕುಂದ್ರಾತಾರ. ಇವ್ರೇನು ಮಾಡಾಕತ್ತಿಲ್ಲ ಏನಿಲ್ಲ. ಈಗ ನಾವು ಮನೆ ಮನೆ ಪಟ್ಟಿ ಹಚ್ಬೇಕಂತ ಮಾಡೀವ್ರಿ. ಇವ್ರು ಸಾಕಾಗಿ ಹೇಳಿ ಹೇಳಿ ಸಾಕಾಗೈತಿ ಇವ್ರಿಗೆ.
ಅವ್ರಿಗೆ ಅವ್ರಿಗೆ ನಾಚಿಗೆ ಬರ್ಬೇಕಲ್ರಿ ಮಾರಿಗಿರ. ಅದಕ್ಕೆ ಹ್ಞೂ ಈಗ ಪಂಚಾಯತ್
ಈ ನಾವ ಪಟ್ಟಿ ಐತಿ ಪಂಚಾಯತಿ ಕೊಡ್ಬೇಕಂತ ಮಾಡೀವಿ. ಈಗ ನಮ್ಗೆ ಹೇಳಿ ಅಂತೂ ಸಾಕಾಗೈತಿ, ಏನ್ ಮಾಡೋದು ಮತ್ತೆ ಇವ್ರಿಗೆ ಜನ್ಮಕ್ಕೆ ಹೆಂಗಾರ ನಾಚಿಕೆ ಬರ್ತೈತೆ ನೋಡೋಣ, ಮತ್ತೇನ್ ಮಾಡ್ಬೇಕು ಈಗ.
ಹಂಗಾರ ಮಾ ಹಂಗಾರ ಹಾಕ
ಮತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಗರ್ಪಟ್ಟಿ ತಗೋತಾರೆ. ಮತ್ತು ಎಲ್ಲ ಇದು ಮಾಡ್ಲಾರ್ದು ಮತ್ತು ಮಾಡಿದ್ರೆ ಹೆಂಗೆ ರೀ ಇದು? ಗರ್ಪಟ್ಟಿ ಬಿಡ್ತಾರೆ ಏನು ರೀ ಅವ್ರು? ಚಾನಲ್ ತುಂಬಾಕ ನಮ್ಮ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಚಾನಲ್ ಕೊಡ್ತಾರೆ. ಎಲ್ಲ ತುಂಬಿ ಏನು ಉಪಯೋಗ ರೀ ನಾವು ಇರ್ಲಿಕ್ಕಂದ್ರೆ?
ಎಲ್
ಈ ಮಕ್ಳ ಮರಿ ಹ್ಯಾಂಗ ಅಡ್ಯಾಡ್ಬೇಕು ನೋಡ್ರಿ. ಹಿಂಗೆ ಕಂಟಿ ಇಟ್ಟು ಎಲ್ಲ ಕಸ ಪಸ ಎಲ್ಲ ನಿಮ್ಮನ್ನ ಬೆಳ್ದೈತಿ.
ಮನಿ ಒಂದ್
ಒಬ್ರು ದಾದಿಲ್ರಿ, ಒಟ್ಟು ಹುದ್ಲಾಗ ಇಟ್ಟು ಬಿದ್ರು ಸುದ ಎದ್ರು.
ಅದೆಲ್ಲ ಬಿಡ್ತಾರ. ಇಲ್ಲಿ ಮನಿ ಮುಂದಿನ ಇಟ್ಟು ಹುದಲು ಬಿದ್ದಿರ್ತೈತಿ, ಒಂದ್ ಟ್ರಿಪ್ ತಂದು ಇವ್ರಿಗೆ ರೋಡ್ ಬ್ಯಾಡ, ಇವನವನ ಈ ಹುದಲಾಗ ಓಡಾಡೋದು ಬ್ಯಾಡ ಅಂತ ಗರ್ಸ್ನ ಹೋಗ್ಯಾಕ ತಯಾರಿಲ್ಲ ಇವ್ರು. ಆದ್ರೆ ಎಲ್ಲಿ ಊರು ಹೊರಗಿದ್ದಿದ್ ಕಂಟಿ ಅದು ನೋಡ್ತಾರ, ಅದನ್ನ ಮೊದಲು ತೆಗ್ಯಾಕ ಹೋತಾರ ಇವ್ರು ಜೆ ಸಿ ಬಿ ತಗೊಂಡ್. ಇಲ್ಲಿ ಮನಿ ಮುಂದೆ ಇವ್ನು ಅವನ ರಾಡ್ ರಮೂಟಾಗಿ ಹಂದ್ ಕುಂದ್ರಾಕತ್ತಾವ, ಅಲ್ಲಿ ಒಂದ್ ಎರಡು ಟ್ರಿಪ್ ಗರ್ಸ್ ಹೋಗ್ಯಾಕ ತಯಾರಿಲ್ಲ ಇವ್ರು. ಹೇಳಿದ್ರೆ ಏನೇ ಸಮಾಧಾನ ಐತಿಲ್ಲ ತಂತಾರ ಇವ್ರು. ನಾಳೆ ಹೋಗ್ತೀನಿ ನಾಡ್ದು ಹೋಗ್ತೀನಿ, ಸ್ವಲ್ಪ ಮಳಿ ಕಟ್ಟಾಗಲ್ಲ, ಮಳಿ ಆದ್ಮೇಲೆ ತಗೊಂಡ್ ಏನ್ ಮಾಡೋದು, ತಲೆಯಾಗ ಹಾಕೋದು ನಾವ್ ಗರಸ್ ತಗೊಂಡ್ ಏನ್ ಮಾಡೋದು ಅವಾಗ ನಾವು
ಮಳೆ ಕಟ್ಟಾಗಿದ ಮ್ಯಾಗ ಎಲ್ಲಿ ಹೋಗ್ತಾರೆ ಏನು ಗೊತ್ತಾಗಂಗಿಲ್ಲ ರೀ ಅವ್ರು.
ಈ ಸಂಡಾಸ್ ಹೋಗ್ಲಾಕ ದಾರಿ ಇಲ್ರಿ ಹೆಣ್ಮಕ್ಳಿಗೆ, ಬಿದ್ಕೋತ ಹೇಳ್ಕೋತ ಹೋಗ್ಲಾತ್ರ ಅವ್ರು.
ಬೇಕಾದಾಗ ಇರ್ಲಿಕ್ಕಂದ್ರ.
ಏನ್ರಿ ನಿನ್ನೆ ಒಬ್ಬ ನಿನ್ನೆ ಒಬ್ಬ ಮುದುಕಿ ಬಿದ್ರ ಸೊಂಟ ಏನಾದ್ರು ಅದು ಬ್ಯಾನೆ ಆಗ್ಲತ್ತೈತೆ.
ಈ ವಯಸ್ಸಾದವ್ರು ಮುದುಕರು ಒಂದ್ ನಾಲ್ಕೈದು ಮಂದಿ ಹೋಗ್ತಾರ್ರಿ ಅವ್ರು.
ಇಂಥ ಹುದ್ಲಾಗ ಹ್ಯಾಂಗ ಅಡ್ಯಾಡ್ಬೇಕು ನೀವು ಹೇಳ್ರಿ. ಪಂಚಾಯತಿಗೆ ಒಬ್ಬರ ಬಂದ್ ಕೇಸಿಂದ ಇದು ಹುದ್ಲು ಹ್ಯಾಂಗ ಐತಿ ಹ್ಯಾಂಗಿಲ್ಲ ನೋಡ್ಬೇಕು, ನೋಡುದಿಲ್ಲ ಏನಿಲ್ಲ.
ಏನ್ ಹೇಳಿ ಹೇಳಿ ಸಾಕಾಗಿದ್ರಿ, ಹಂಗ ಸುಮ್ ಕೂತ್ ಬಿಟ್ಟೆ ನಾವ್.
ಏನು ಈಗ ಅವ್ರು ಆರ್ಚ್ ಬಂದ್ ಕೇಸಿಂದ ಮೂರ್ ನಾಲ್ಕು ವರ್ಷ ಆತ, ಒಬ್ಬ ಒಂದ್ ದಿವ್ಸ ದಾದಿನಿಲ್ಲ ಒಟ್ಟ.
ಅವ್ರು ಏನ್ ಮಾಡಿದ್ರ ಮಾಡಲ್ಲಕ್ಕ.
ಇನ್ನ ಇದ್ದಿಷ್ಟು ಕೆಡದ ಹೋಗ್ತಾರ್ರಿ.
ಹೋಕಾರ ಗಟ್ಟಿ ಇದ್ದಿದ್ದು ಎಲ್ಲ ಹುದ್ಲು ಮಾಡಿ ಹೋಕಾರ, ಅದು ಗಟ್ಟಿ ಮಾಡೋದು ಗುರ್ತಿಲ್ಲ ಅವ್ರಿಗೆ.
ಆದ್ರೆ ಅದಕ್ಕಾಗಿ ಲೆವೆಲ್ ಏನು ಮಾಡಂಗಿಲ್ಲ ರೀ.
ನಾವೇ ಎಲ್ಲಾರು ಕೈಲಿ ರೊಕ್ಕ ಹಾಕಿ ಗರಸ್ ಹಾಕಿ ಇದನ್ನ ನೆಲ ಗರ್ಸು ಹಾಕಿ ಮಾಡ್ಕೊಂಡಿದ್ದೀರಿ.
ಗಟ್ಟಿ ಮಾಡಿದೇವ್ರಿ, ಎಲ್ಲ ಹಡ್ಡಿ
ಈ
ಅದು
ಹೋಗ್ಬಿಟ್ರು.
ಒಳಚಂಡರ ಬಂದ್ ಕೇಸಿಂದ
ಏನೈತಿ ಒಳಚರಂಡಿ ಅವ್ರು ಬಂದು ಚೇಂಬರ್ ಮಾಡಿ ಏನೈತಿ ನಡುವಿಂದ ಎಲ್ಲ ಎರಿಮನ್ ತೆಗೆದು ಮ್ಯಾಗ ಹೋಗದ್ರಿ ಅವ್ರು. ಮ್ಯಾಗ ಹೋಗದ್ ಏನೈತಿ ಅದಕ್ಕೆ ಅಳಗಾಳ ಹಚ್ಚಿ ಹೋದವ್ರು ಮತ್ತೆ ಸಮೀಪ ಇಲ್ಲ.
ಗರ್ಸ್ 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 ಎಲ್ಲ ಒಳಗೆ ಹೋಗ್ಬಿಡ್ತಾರೆ. ಅದು ಎರಿಮನೆ ಮ್ಯಾಗ ಕೇಸಿಂದ ಹುದ್ಲಾಗ್ಲತ್ರಿ ಇದು ಮನೆ.
ಮ್ಯಾಗ ಎರಿಮನ್ ಬಂದು ಕೂತ್ ಬಿಟ್ಟೈತಿ. ನೀವು ಆ ದಾರಿ ನೋಡ್ರಿ ಬೇಕಾದ್ರೆ ಹೆಂಗೈತದ. ಸಣ್ಣ ಹುಡುಗರು ಅಂದ್ರ ಬಿದ್ದ ಹೋತಾರ ಅಲ್ಲಿ.
ಇಲ್ಲಿಂದ ಹಿಡ್ಕೊಂಡ್ ಪಾರ ಮೂಲಿತನ ಹಂಗಾಯ್ತ್ರಿ ಇದು.
ಏಳ ಏಳು ದಾರಿ ಅದಾರ ಹಿಂಗ ಅಡ್ಡಾಡಿವು
ಹಾ, ಏಳು ದಾರಿ ಎಲ್ಲ ಹಿಂಗ ಆಗೈತಿ ಒಟ್ಟ, ಇದು ಅಂದ ಅಲ್ಲ.
ಎಲ್ಲಾ ಹಿಂಗ ಹಾಕೂತಾರ ಏಳು ದಾರಿ.
ನನ್ನ ಹೆಸರು ಮೈನುದ್ದೀನ್ ಅಲಿ ಸಾಬ್ ಜಾಲ್ಗಾರ್ ಅಂತ. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗೇ ಇದ್ದೀನಿ. ಆದರೂ ನಾನು ಹೇಳಬಾರ್ದು, ಆದರೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಭಾಳ ಪ್ರಾಬ್ಲಮ್ ಇದೆ ನಮ್ಮ ವಾರ್ಡ್ನಲ್ಲಿ. ಎಂಟನೇ ವಾರ್ಡ್ನಾಗ ಅಂತಂದ್ರೆ ಭಯಂಕರ ಪ್ರಾಬ್ಲಮ್ ಇದೆ. ಇಲ್ಲಿ ಫಸ್ಟ್ ಸಮಸ್ಯೆ ಏನೈತಪ್ಪ ಅಂತಂದ್ರೆ ರೋಡಿನ ಭಾಳ ಕೆಸರಾಗತೈತಿ. ಒಳಗಿಂದ ಏನೈತಿ ಭಾಳ ರೋಡ ಕೆಸರಾಗ್ಯಾವ. ಆ ಡ್ರೈನೇಜ್ದವ್ರು ಏನೈತಿ ಬಂದ್ ಕೇಸಿ ಹಡ್ಡ ಕೇಸಿ, ಮೊದಲು ರೋಡ್ ಚಲೋನೇ ಇತ್ತಿದು. ಚಲೋ ಇದ್ದ ಬಳಕೆ ಅದು ಗರ್ಸ್ ಏನೈತಿ ಇವರು ತಮ್ಮ ತಮ್ಮ ರೊಕ್ಕ ಕೊಟ್ಟಗೇಸಿ ಗರ್ಸ್ ಹಾಕೊಂಡಿದ್ರು ಇವರು ಆ ಕೆಸರಾದ ಬಳಕ. ಮತ್ತು ಇವ್ರು ಡ್ರೇ ಡ್ರೈನೇಜ್ನವ್ರು ಬಂದ್ ಕೇಸಿ ಅದು ಹಡ್ಡಿಗೇಸಿ ಹಂಗೆ ಒಗದೋಗ್ಬಿಟ್ಟಾರು. ಭಾಳ ಭಾಳ ಅಂದ್ರೆ ಭಾಳ ಕೆಸರಾಗೈತಿ. ಅಡ್ಡಾಡಕ್ಕೆ ಇವ್ರಿಗೆ ಜಾಗ ಹಾದು ಹೋಗಾಕ ಸಿಗಾಕ ಸಿಗಾಕ್ತಿಲ್ಲ. ಆಮೇಲೆ ಸೈಕಲ್ ಮೋಟ್ರ್ ಇಲ್ಲಿ ಬಂದ್ರೆ ಅಲ್ಲೇ ರೋಡ್ ಮ್ಯಾಗ ನಿಂದ್ರಿಸ್ಕೇಸಿ ಇಲ್ಲಿ ಬರ್ಬೇಕು ಅವರು. ಆಮೇಲೆ ಚಪ್ಲಿನೂ ಏನೈತಿ ಅಲ್ಲೇ ಬಿಟ್ಟುಗೇಸಿ ಬರ್ಬೇಕು ಅವರು. ಇಲ್ಲಾಂದ್ರೆ ಕೈಯಾಗ ಹಿಡ್ಕೊಂಡು ಬಂದು ಕೇಸಿ ಇಲ್ಲಿ ಮನ್ಯಾಗ ಹಾಕೋಬೇಕು. ಅಷ್ಟು ಇಲ್ಲಿ ಪ್ರಾಬ್ಲಮ್ ಆಗೈತಿ. ಆಮೇಲೆ ಫಸ್ಟ್ ಪ್ರಾಬ್ಲಮ್ ಏನೈತಿ ಇಲ್ಲಿ ರೋಡ್ ರೋಡಿನ ಪ್ರಾಬ್ಲಮ್ನು. ಎರಡನೇದು ಏನಪ್ಪ ಅಂತಂದ್ರೆ ಇಲ್ಲಿ ಆಮೇಲೆ ಇಲ್ಲಿ ಎರಡನೇದು ಏನಪ್ಪ ಅಂತಂದ್ರೆ ಇಲ್ಲಿ ಸರಿಯಾಗಿ ಇಲ್ಲಿ ಆ, ಇದು ಮುಸ್ರಿ ನೀರಿನ ಗಾಡಿ ಬರಂಗಿಲ್ಲ. ಎಂಟು ದಿವಸದಾಗ ಒಮ್ಮೆ ಇಲ್ಲಾಂದರೆ ಎರಡು ಸಲ ಡೈಲಿ ಡೈಲಿ ಬರಂಗಿಲ್ಲ ಇಲ್ಲಿ. ಅದೊಂದು ಪ್ರಾಬ್ಲಮ್ ಐತಿ. ಆಮೇಲೆ ಲೈಟ್ ಹೋಗ್ಯಾವ ಇಲ್ಲಿ. ಲೈಟ್ ಹೋದ್ರು ಇಲ್ಲಿ ಹೇಳಿದ್ರು ಏನೈತಿ, ಅವ್ರು ಏನೈತಿ, ಯಾರು ಕೇರ್ ಮಾಡ್ತಾ ಇಲ್ಲ ಇಲ್ಲಿ. ಇಲ್ಲಿ ಲೈಟ್ ಹಾಕಬೇಕು. ಆಮೇಲೆ ಏನೈತಿ, ಇಲ್ಲಿ ಇದು ರೋಡಿಗೆ ಏನೈತಿ, ಆನ್ the spot ಇಲ್ಲಿ ಎರಡು ಮೂರು ದಿವ್ಸನಾಗ ಇಲ್ಲಿ ಈ ಹಾಕ್ಬೇಕು ಇಲ್ಲಿ ಗರ್ಸ್ ಇಲ್ಲಿ. ಅಕಸ್ಮಾತ್ ಅವ್ರು ಗರ್ಸ್ ಹಾಕ್ಲಿಲ್ಲಪ್ಪ ಅಂತಂದ್ರೆ ನಾವು ಎಲ್ಲ ಇಲ್ಲಿ ಅವ್ ಎಂಟನೇ ವಾರ್ಡಿನ ಹೆಣ್ಮಕ್ಳು ಮತ್ತು ಗಂಡಸರು ಎಲ್ಲರೂ ಕೂಡಿ ಪಂಚಾಯತಿಗೆ ಹೋಗಿ ಅಲ್ಲಿ ಪ್ರತಿಭಟನೆ ನಾವು ಮಾಡ್ತೀವಿ. ಆದ ಆದ್ಮೇಲೆ ಆಗುಟ್ ಮಾಡಲಿಲ್ಲಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ. ಇವರು ತಕ್ಷಣ ಬಂದ್ಗೇಸಿ ಇವರು ಇಲ್ಲಿ ಗರ್ಸ್ ಹಾಕಬೇಕು ಇಲ್ಲಿ ನಮ್ಗೆ. ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೈತಿ. ಗರ್ಸ್ ಹಾಕಬೇಕು, ಲೈಟ್ ಹಾಕಬೇಕು, ಈ ಮುಸ್ರಿ ನೀರಿ ಗಾಡಿ ಡೈಲಿ ಡೈಲಿ ಬರ್ಬೇಕಿಲ್ಲಿ ನಮ್ಮ ಎಂಟನೇ ವಾರ್ಡ್ನಾಗ. ನೀವು ಹೋಗಿ ನೀವು ಬೇಕಾದ್ರೆ ಸರ್ಚ್ ಮಾಡಿರಿ, ಇಲ್ಲಿ ಎಂಟನೇ ವಾರ್ಡ್ನಲ್ಲಿ ಕೆಲವೊಂದು ರೋಡ್ನಲ್ಲಿ ಕಂಟಿ, ಮುಳ್ಳಿನ ಕಂಟಿ ಎದ್ದಾವ, ಅದು ಯಾರೂ ಕೇರ್ ಮಾಡ್ತಾ ಇಲ್ಲ, ಯಾರು ಕೇರ್ ಮಾಡ್ತಾರೆ. ಹೋಗ ಹೋ ಇಲ್ಲಿ ಬೇಕಾದ್ರೆ ಎಂಟನೇ ವಾರ್ಡ್ನಲ್ಲಿ ಎಲ್ಲಿ ಎಲ್ಲಿ ಬೇಕಾದ್ರೆ ಸರ್ಚ್ ಮಾಡ್ಕೊರಿ ನೀವು, ಎಲ್ಲ ಮುಳ್ಳಿನ ಕಂಟಿ ಎದ್ದಾವ್ರಿ ಅಲ್ಲಿ, ಆ ತೆಗ್ಯಾರು ಯಾರು ಇಲ್ಲ ಇಲ್ಲಿ. ಅದ್ರ ಸಲುವಾಗಿ ಏನೈತಿ, ನೀವು ನಿಮ್ಮ ನ್ಯೂಸ್ ಮುಖಾಂತರ ಏನೈತಿ ಇದು ಏನೈತಿ ಎಲ್ಲರಿಗೂ ಮುಟ್ಬೇಕಿದು, ವೈರಲ್ ಆಗಬೇಕಿದು. ಇದು ಎಲ್ಲ ಕೆಲಸ ಜಲ್ದ್ ಆಗ್ಬೇಕು. ಇದು ಕೆಸರು ಆಗ್ಬೇಕು, ಕೆಸರು ಭಾಳ ಆಗೈತಿ ಇಲ್ಲಿ ನೋಡ್ರಿ. ಎಲ್ಲ ಪೂರಾ ಸರ್ಚ್ ಮಾಡ್ಕೊರಿ, ಎಲ್ಲ ಎಂಟನೇ ವಾರ್ಡು. ಇಲ್ಲಿ ಗರ್ಸ್ ಹಾಕೋಬೇಕು, ಲೈಟ್ ಕರೆಕ್ಟ್ ಬ ಹಾಕೋಬೇಕು, ಇಲ್ಲಿ ಮುಸ್ರಿ ನೀರು ಗಾಡಿ ಕರೆಕ್ಟ್ ಬರಬೇಕು. ಇಲ್ಲಿ ಎಲ್ಲ ಇದು ಆಗ್ಲಿಲ್ಲಪ್ಪ ಅಂದ್ರೆ ನಾವು ಪಂಚಾಯತಿಗೆ ಹೋಗಿ ಧರಣಿ ಕುಂದಿರ್ತೇವೆ ಎಲ್ಲ ಜನ ಕೂಡಿ ನಾವು ಎಷ್ಟೇ. ಈ ಕೋಲಾರ ಪಟ್ಟಣ ಪಂಚಾಯತಿಗೆ ಬೇಕಾದಷ್ಟು ಅನುದಾನ ಕೊಟ್ಟರು ಇವರು ಯಾವುದೂ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ. ಅಷ್ಟು ಬಜೆಟ್ ಬಂದೈತಿ, ಇಷ್ಟು ಬಜೆಟ್ ಬಂದೈತಿ ಅಂತ ಹೇಳ್ತಾರೆ ಇವ್ರು ಬರೇ. ಅದು ಕೆಲಸ ಯಾಕೆ ಮಾಡ್ತಾ ಇಲ್ಲ, ಅದು ಅದು ನಮಗೆ ಬೇಕಾಗೈತಿ. ಈ ರೋಡಿನ ಕೆಲಸ ಬೇಕು ನಮಗೆ. ಎಲ್ಲ ಗಟಾರ ಆಗಬೇಕು, ಒಳಗೆ ಎಲ್ಲ ನೀರೇನೈತಿ ಮನಿ ಒಳಗೆ ಹೋಗತ್ತವ್ರಿ ಇಲ್ಲಿ. ಅದ್ರ ಸಲುವಾಗಿ ಏನೈತಿ ನಾವು ಹೇಳ್ತೀವಿ, ನೀವು ಇದು ಕೆಲಸ ಆಗ್ಲಿಲ್ಲಪ್ಪ ಅಂದ್ರೆ ಗ್ಯಾರಂಟಿ ನಾವು ಪ್ರತಿಭಟನೆ ಪಂಚಾಯತಿ ಮುಂದೆ ಹೋಗಿ ಮಾಡ್ತೀವಿ.